ಹಾಯ್ ಎಲ್ಲರಿಗೂ ನಮಸ್ಕಾರ. ಆ, ಸುನಂದಿ ಮತ್ತು ಜಯಮ್ಮ, ಆ, ಫಾತಿಮಾ, ಬೆಟ್ಟಪ್ಪ, ಇವರು ಮೂವರು ಕ್ಯಾರೆಕ್ಟ್ರು ರಿಮೂವ್ ಮಾಡಿ ಬೇರೆ ಕ್ಯಾರೆಕ್ಟರ್ ತೊಗೊಳ್ಳೋಣ ಅಂತಿದ್ದೀನಿ. ಯಾಕಂದರೆ ಇವರು ಇಷ್ಟು ಜನದ್ದು ಸ್ಟೋರಿ ಹಾಕಿದ್ರೆ ಯಾರೂ ನೋಡ್ತಾ ಇಲ್ಲ, ಇರೋ ಸಬ್ಸ್ಕ್ರೈಬರು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಇವರು ನಾಲ್ಕು ಜನನೂ ರಿಮೂವ್ ಮಾಡಿ ಹೊಸ ಕ್ಯಾರೆಕ್ಟರ್ ತೊಗೊಬೇಕು ಅಂತ ಇದ್ದೀನಿ. ಇನ್ನು ಮುಂದೆ ಈ ನಾಲ್ಕು ಕ್ಯಾರೆಕ್ಟ್ರು ಬರೋದಿಲ್ಲ. ಆ, ಯಾಕಂತಂದರೆ ಅವರು ಸ್ಟೋರಿ ಯಾವುದೇ ಮಾಡಿದ್ರು ವ್ಯೂಸ್ ಬರ್ತಾ ಇಲ್ಲ. ನನಗೆ ಬೇರೆ ವಿಡಿಯೋಸ್ ಎಲ್ಲ ಡಲ್ ಆಗ್ತಾಯಿದೆ. ಹಂಗಾಗಿ ಇವರು ಇಷ್ಟು ಜನ ಕ್ಯಾರೆಕ್ಟ್ರು ರಿಮೂವ್ ಮಾಡ್ತಾ ಇದ್ದೀನಿ. ಆವಾಗಿಂದ ಮಾತಾಡಿಸ್ತಾನೆ ಇದ್ದೀನಿ, ಮಾತಾಡ್ದಿರ ಸುಮ್ಮನೆ ನಿಂತೇ ಇದೆಯಾ ಯಾಕ? ಏನು ಹುಡುಗಿ ಇಲ್ಲಿಗೆ ಕರ್ಕೊಂಬರ್ಬೇಕಾಗಿತ್ತಲ್ಲ? ಹಾಂ, ಇಲ್ಲಿಗೆ ಕರ್ಕೊಂಬರ್ಬೇಕಾಗಿತ್ತು ಹುಡುಗಿ ಲಕ್ಷ್ಮಿನ. ಪಾಪ ನಮ್ಮನೆ ಇರೋಲ್ಲ, ಮದುವೆ ಆಗೋರ್ಕುನ.
ಏ ಹೋಗ ಕೃಷ್ಣ, ಇವಾಗ ನಿಮ್ಗೆ ಏನೋ ಹೇಳಿದ್ರೆ ಬೇಜಾರು ಮಾಡ್ಕೊಂತೀರ ನೀವು.
ಯಾಕ, ಏನಾಯ್ತು?
ನಾನೇನೆ ಇಲ್ಲಿಂದ ಹೋಗೋ ಪಟ್ಟಿಗೆ ಮನೆಗಿರಿಲ್ಲ ಅವನು ಮಹೇಶ್ನು ಹುಡುಗಿ ಲಕ್ಷ್ಮಿ ಇಬ್ರು.
ಯಾಕೋಗಿದ್ರು? ಯಾರೋ ಹೋಗಿದ್ದೆ ಬಿಡು ನಂದಿ ಬೇಡಕ್ಕೋ ಎಲ್ಲ ನೋಡ್ಕೊಂಬರಕ ಸುತ್ತಾಡ್ಕೊಂಬರಕ. ಹ್ಞೂ ಮಾವ, ನಂದಿ ಬೇಡಕ್ಕೆ ಹೋಗಿದ್ದೆ ಬಿಡ್ಮವ.
ಎಂಥದ್ದು ಇಲ್ಲ, ಹೋಗಿ ಮದುವೆ ಮಾಡ್ಕೊಂಬಂದವ್ರೆ.
ಏನು ಮದುವೆ ಮಾಡ್ಕೊಂಬಂದವ್ರೆ?
ಹ್ಞೂ, ಮದುವೆ ಮಾಡ್ಕೊಂಬಂದವ್ರೆ. ನಾನು ನಾಗಿ ಎಲ್ಲ ಬೈದ್ರೆ, ಅಯ್ಯೋ ಒಳ್ಳೆ ಹುಡುಗನ ಬೋಲೆ ಆತ್ರನಮ್ಮ ಅವನ್ಕ. ಹಾಂ.
ನನ್ನ ಮಗನ ಕೇಳೋ ಬುದ್ಧಿ ಕಮ್ಮಿ, ಬುದ್ಧಿ ಇಲ್ಲ ಅವಳಿಗೇನು ಜ್ಞಾನ ಇಲ್ಲ? ಹಾ, ಅವಳು ಯಾವ ಲಕ್ಷ್ಮಿಕಾ? ಬೇಡ, ದೊಡ್ಡವರೆಲ್ಲ ಸೇರಿ ಮಾಡ್ತಾರೆ ಮದುವೆ ಅಂತ ಹೇಳಕ್ಕೇನು ಜ್ಞಾನ ಇಲ್ಲ ಅವಳ್ಕ? ಹಾ, ಅವಳು ಬರೀ ಚಿತ್ರಂಗಿದ್ದಂಗೆ ಅವಳು ನೋಡು. ಬರ್ಲಿ ತಡಿ, ನಮ್ಮ ಮನೆ ಕೇಳ್ತೀನಿ ಸರಿಯಾಗಿ ಅವಳ್ಕ. ಎಲ್ಲಿ ಕಂಡಿದ್ಲಂತ ಅವಳ ಜ್ಞಾನ? ನನ್ನ ಮಗನ ಬುದ್ಧಿ ಕಮ್ಮಿ.
ಏಯ್ ಬಾಯಿ ಮುಚ್ಚು, ಬಾಯಿ ಮುಚ್ಚಬೇಕು. ಸುಮ್ಮನೆ ಯಾಕೆ ಬೇರೆಯವ್ರ ಹೆಣ್ಮಕ್ಳನ್ನ ನಿಮ್ಸೋದು? ಹಾಂ, ನಿನ್ನ ಮಗನಾಗ ತಪ್ಪಿಕೊಂಡು.
ಇವಾಗ ನಾನು ಹೇಳ್ತಾ ಇರೋದು ನಿಂಗೆ ಅರ್ಥ ಆಗ್ತದಾ? ನನ್ನ ಮಗಳಿಗೇನ ಬುದ್ಧಿ ಕಮ್ಮಿ. ಅವಳು ಏನು ತಿಂತಾ ಇದ್ಲು ಒಟ್ಟಿಗೆ? ಏನ್ ತಿಂತಾ ಇದ್ಲೆ? ನಮ್ಮ ಮನೆಗೆ ಇದೇ ಕಡೆ ಮದುವೆ ಅಂತ ಅಂದ್ಬಿಟ್ಟು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಎಷ್ಟೋ ಆಸೆ ಇಟ್ಕೊಂಡಿದ್ನಿ, ಎಲ್ಲ ನೀರ್ ಪಾಲಾಗೋಯ್ತಾ? ಹೋಗ್ಲಿ, ಮದುವೆ ಆದ್ರೂ ತಾನೇ ಕರ್ಕೊಂಡು ನಾನು ಬರ್ಬೇಕಾಗಿತ್ತಲ್ಲ. ಅವಳಿಗೆ ಸರಿಯಾಗಿ ಹೇಳ್ತಾ ಇದ್ನಿ ನಾನು. ಹೌದಾ, ಸುಮ್ಮನೆ ಯಾರ ಕಣ್ಣೀರು ವೇಸ್ಟ್ ಮಾಡಿದ್ಯಾ? ಏ ಇವಾಗ ನೀರಿಗೆ ಬರ ಅಂತ ಇದ್ರೆ ಸುಮ್ಮನೆ ಏನು ಹೋಗಲ್ಲಿ, ಅವ್ರ ಹಣೆ ಬರ ಹಂಗೆ ಇತ್ತು ಹಂಗೆ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಏನೇನು ಮಾಡೋಕ್ಕಾಗಲ್ಲ ಕೃಷ್ಣ, ಏನು ಜ್ಞಾನ ಇಲ್ಲೇನ ಅವನ್ಕ? ಅವನಿಗಂತೂ ಇಲ್ಲ, ಅವಳಿಗಂತೂ ಜ್ಞಾನ ಇಲ್ಲ. ಅವಳು ಬರೀ ಚಿತ್ರಂಗಿದ್ದಂಗೆ ಅವಳೆ.
ಏಯ್ ಬಾಯಿ ಮುಚ್ಚ, ಬಾಯಿ ಮುಚ್ಚಬೇಕು.
ಏನ್ ಬಾಯ್ ಮುಚ್ಚದ? ಏನ್ ಹೇಳಿ ಬಾಯ್ ಮುಚ್ಚದ?
ಆಗಿದ್ದಾಗೋಯ್ತು, ಸುಮ್ಮನೆ ಏನೇನೋ ಮಾತಾಡ್ಬೇಡ. ಏನು ಮಾಡೋಕ್ಕಾಗಲ್ಲ, ಅವರ ರಣನ ಬರ್ತಿತ್ತೇನೋ ಹಂಗಾಯ್ತು.
ಸರಸ್ವತಿ ಮದುವೆ ನೋಡಿದ್ರೆ ಹಂಗಾಯ್ತು, ಇವ್ರ ಮದುವೆನ ಮಾಡೋಣ ಅಂತಂದ್ರೆ ಇದು ಹಿಂಗಾಯ್ತು. ನನ್ನ ಹಣೆ ಬರೋಣ ಇಷ್ಟ.
ಅಯ್ಯೋ ಮೊಮ್ಮಕ್ಳು ಅವರೆಲ್ಲ ಮೊಮ್ಮಕ್ಳಿಗೆ ಮಾಡಿ ಬಿಡಿ ಅಮ್ಮ, ಆರ್ಭಟ ಮಾಡ್ಕೊಂಡು ಸುಮ್ಮನೆ ಯಾಕ?
ಏನ್ ಬೇಡ ಆಯ್ತು, ಏನ್ ಬೇಡ.
ಕೃಷ್ಣ, ಇದು ನಂಗೆ ಎತ್ಕಪ್ಪ, ಒಳಕಿಕ್ಕನ ಎತ್ಕೆತ್ಕೊ ಒಳಕಿಕ್ಕನ, ಅವಳು ಇದ್ದಿದ್ದು ಎತ್ಕ. ನಾನೇನು ಮಾಡಲಿ, ನಾನು ಹೋಗೋ ಪಟ್ಕೆ ಅವ್ರು ಮಾಡ್ಕೊಂಬಂದ್ಬಿಟ್ಟಿದ್ರು, ಏನು ಮಾಡೋಕ್ಕತ್ತದೆ?
ಆ ನಾಗಿನ ಎಲ್ಲೋ ಕಳ್ಸಿತ್ತಾಳೆ ಹೇಳು, ಏನ್ ಮಾಡೋದು ಅವರು ನೀವ ಮಾಡ್ಕೊಂಡ್ ಹೋಗ್ರಿ ಅಂತ ನಂಗೆ ಕೇಳಿದ ಅವಳು ಬುದ್ಧಿ.
ಏಯ್ ಬೀಳ್ತಾವನಿ ಕೇಟುಗಳು, ನನ್ನ ತಂಗಿಗೂ ಸುದ್ದಿಗೆ ಏನೋ ಹೋಗಿದ್ದಿ ಅಂದರೆ.
ಎಲ್ಲ ಮೋಸ ಮೋಸ ಅಂದ್ರೆ ಮೋಸ ನಿನ್ನ ಹತ್ರ.
ಏನು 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 ಮಾಡ್ಬೇಕಾಗಿತ್ತು ಹೇಳಿ ನಾನು. ಅವನೋಗಿ ಮದುವೆ ಮಾಡ್ಕೊಂಬಂದವನೆ, ಏನು ಚಿಕ್ಕ ಮಕ್ಳ ಹೊರದು ಬುದ್ಧಿ ಹೇಳಕ್ಕ? ದೊಡ್ಡ ಮಕ್ಳು ಆಗೋರೆ ಆತ್ರ ಅವನ್ಕ ಏನು ಮಾಡೋಕ್ಕತ್ತದೆ?
ನೋಡ್ದೆ ನಾನು ನಿಮ್ ದೊಡ್ಡಪ್ಪನ ಎಂತ ಕೆಲಸ ಮಾಡೋನೆ? ಹೋಲ್ ಬಿಡದೆ, ಯಾಕೆ ಅಳ್ತೀಯ ಸುಮ್ಮನೆ? ಆಗಿದಾಗೋಯ್ತ. ಇವಾಗ ಸರಸ್ವತಿ ಮಕ್ಳು ನಾಮಕರಣಕ್ಕೆ ಎಲ್ಲಾರ್ಗೂ ಹೇಳನ್ ಬಿಡು, ಎಲ್ಲಾರು ಬರ್ಲಿ, ಜೋರಾಗಿ ನಾಮಕರಣ ಮಾಡಿದ್ರೆ ಆಯ್ತು.
ಎಲ್ಲಾರ್ಗೂ ಹೇಳನ್ ಬಿಡು, ಹೋಗಿ ಯಾರಿಗೂ ಬಿಡಂಗಿಲ್ಲ, ಎಲ್ಲ ನೆಂಟ್ರಿಗೂ ಹೇಳ್ಕೊಂಬರೋಣ. ಸುಮ್ಮನೆ ಯಾಕೆ ಅಳ್ತಾ ಇದೀಯಾ?
ನನ್ನ ಬರೀ ಕ್ಯಾರೆ ಮಾಡ್ತಾರೆ ಬಿಡು.
ಕೃಷ್ಣ, ಇದಂಗೆ ಹಿಡ್ಕಪ್ಪ ಒಳಕಿಕ್ಕನ.
ಹ್ಞೂ ಸರಿ ಮಾವ.
ಸಾಕಿನ ಅಳ್ಬೇಡ.
ರಾಮು, ಚೈತನ್ಯ, ನೀವು ಇಳಿರಮ್ಮ.
ನನ್ನ ರೂಮಕ್ಕೆ ಎತ್ಕೊಂಬಂದ್ಬಿಡಪ್ಪ.
ಹ್ಞೂ, ಯಾವ ಮಕ್ಕಳು ಯಾವ ಮರಿನ, ದೊಡ್ಡವರಾಗೋರ್ಗೂ ಅಷ್ಟೇ. ದೊಡ್ಡವರಾದ್ಮೇಲೆ ಅವ್ರದ್ದೇ ಒಂದಾರಿ, ನಮ್ಮದೇ ಒಂದಾರಿ. ಹ್ಞೂ, ಏನು ಮಾಡೋಕ್ಕಾಗಲ್ಲ. ಲೇ ಚಿಕ್ಕೋನೆ, ಲೇ.
ಏನ ಕಳ್ಳೋರಿ ಅಂತಂದ್ರೆ ಹಿಂಗೆ ಕೂತ್ಕೊಂಡಿದ್ಯಾ ನೀನು?
ಹೋಗಲ್ಲ ನಾಕೇನು ಗಾಚಾರನೇನ? ಒಬ್ಳೇ ಒದ್ಲಾಡಕ ಹೋಗ.
ಊರಾಗ್ನವರೆಲ್ಲ ಬರ್ತಾರೆ ಇಲ್ಲಿ ಬಿದ್ದು ಅದ್ಲಾಡಕ್ಕ.
ಅಲ್ಲ, ನೀನು ಎಂಟು ಹೋಗಿ ಎಷ್ಟು ದಿನ ಆಯ್ತಾ? ಹಾ, ಬರ್ಬೇಕನ್ನೋ ತಿಳಿಯಲ್ಲ. ನಾನು ಬಂದು ಎರಡು ದಿವಸ ಆಯ್ತು. ನನ್ಗ ದಿಗ್ಲಪ್ಪ, ನಮ್ಮ ಅತ್ತೆ ನಮ್ಮ ಮಾವನು ಏನ್ ಮಾಡ್ಕೊಂಡ್ರೋ ಏನೋ ಮನ್ ಕಡೆ ಹಾ ಅಂತ ದಿಗ್ಲು. ತೋಟದಾಗ ಏನ್ ಮಾಡ್ತಾವ್ರೋ ಏನೋ ಅಂತ. ನೀನ್ ಎಂಟ್ರು ಕಾಲ್ ದಿಗ್ಲು ಭಯ ಐತೇನಾ? ಹಾ, ಬರ್ಬೇಕನ್ನೋ ತಿಳಿಯಲ್ಲ. ಹೋಗೋತ್ ನಂಗೆ ನಮ್ಮ ಯಜಮಾನನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬನ್ನ. ಬರೋಗ ನಮ್ಮ ಮನ್ ಬಿಟ್ಬಿಟ್ಟು ಬರಿಲ್ಲ, ಬರಕ್ಕಾಗಲ್ಲ.
ಬಾತಾಳ್ ಬಿಡು ನಿಧಾನ್ಗ, ನಿಂಗೇನ್ ಬಾಧೆ?
ಹ್ಞೂ, ನೀನ್ ಹಿಂಗೆ ಅನ್ನು ಹಿಂಗೆ ಅನ್ನು, ಬತ್ತಾಳ್ ಬಿಡು ಬತ್ತಾಳ್ ಬಿಡು ಅಂತ. ಅವ್ರ ಅಮ್ಮನು ಅವ್ರ ತಂಗಿ ಎಲ್ಲ ಸೇರ್ಕೊಂಡು ಅವ್ಳ ತಲಕಾಯಿ ಕೆಡಿಸ್ತಾರೆ ಹೇಳು, ನಂಗೇನಾಗ್ಬೇಕು?
ಯಾಕ?
ಯಾಕಂದ್ರೆ ಏನು ಕೆಲಸ ಮಾಡ್ಬೇಡ, ಚಿಕ್ಕವನು ಅವ್ನ ಪೆದ್ನು, ಅವ್ನ್ಕೇನು ತಿಳಿಯಲ್ಲ, ದುಡ್ಡು ಕಾಸೆಲ್ಲ ಎತ್ಕ, ಒಡವೆ ಕಾಸೆಲ್ಲ ಎತ್ಕ ಅಂತ ಹೇಳ್ತಾರೆ.
ಹ್ಞೂ, ನಮ್ಮ ಅತ್ತೆ ಏನು ಅಂತವಳೆಲ್ಲ ಬಿಡು. ಇವಾಗ ನಮ್ಮ ಅಪ್ಪನ ಅಂಗಡಿ ಹಾಕ್ಕೊಟ್ಟವನೆ.
ಹಾಕೊಡ್ತಾನಪ್ಪ ನಿಮ್ಮ ಅಪ್ಪನು, ಎಲ್ಲ ಸಹಾಯ ಮಾಡ್ತಾನೆ. ನಮ್ಗೆ ಯಾರವ್ರು ಹೇಳು, ನಮ್ಗೆ ಯಾರೂ ಇಲ್ಲ ಗತಿ. ನಾವು ಸತ್ರು ಕೇಳೋರಿಲ್ಲ, ಬದುಕಿದ್ರು ಕೇಳೋರಿಲ್ಲ. ನಿಮ್ಮ ಅಪ್ಪನ ಎಲ್ಲ ಸಹಾಯ ಮಾಡ್ತಾನಪ್ಪ ತಂಗಿಗಿಕ.
ಮಾಡ್ಲಿ ಬಿಡು. ಅಯ್ಯ, ನಿಮ್ಮ ಅಪ್ಪನ ಮನೆಯಿಂದ ಎತ್ಕೊಂಬಂದವ ನಮ್ಮ ಅಪ್ಪನ? ಹಾಂ, ನಮ್ಮನೆ ತಾನೇ? ನಿಮ್ಮ ಅಪ್ಪನ ಮನೆಯಿಂದ ಏನೋ ಎತ್ಕೊಂಬಂದಿದ್ರೆ ಹೇಳು.
ಅಯ್ಯೋ, ಇವ್ನು ಹೇಳ್ತೀನಲ್ಲ. ಲೇ, ಹೋಗಿ ಫಸ್ಟ್ ನೀನು ಎಂಟ್ರು ಕರ್ಕೊಂಬೋಗ. ಅವ್ರು ಇಲ್ದಿದ್ದೆಲ್ಲ ಹೇಳ್ಕೊಟ್ಟು ತಲೆ ಕೆಡಿಸ್ತಾರೆ. ಆಮೇಲೆ ಅಲ್ಲೇ ಇದ್ದೋತ್ರಳ ಅಷ್ಟೇ, ಬರೋದೇ ಇಲ್ಲ. ಇವಾಗ ನೋಡ್ದ, ರಾಮನು ಬಿಟ್ಬಿಟ್ಟು ಹೋಗೋಳೆ. ಹಾ, ಬರಂಗಿದ್ದಿದ್ರೆ ರಾಮನ್ ಕರ್ಕೊಂಡು ಹೋಗ್ತಾ ಇದ್ಲು ತಾನೇ ಅವಳು? ನಾನು ಬಂದು ಎಷ್ಟು ದಿನ ಆಯ್ತು. ಹಾ, ಅವಳಗಾನ ಆಯ್ತು ತಲೆ ಕಂಡು ಮಲ್ಕೊಂಡವಳ. ಹೋಗ ಹೋಗ, ಕರ್ಕೊಂಬೋಗ ಎರಡು ಬಿಟ್ಟು.
ಓ, ನಿಮ್ಮ ಮನೆಗಂತೂ ನಿಮ್ಮ ಅಣ್ಣವನೇ ಕರ್ಕೊಂಬರ್ತಾನೆ, ಅವ್ರಿಗೆ ಯಾರವ್ರೆ ಕರ್ಕೊಂಬರಕ್ಕ?
ಯಾಕ ನಿಮ್ಮ ತಮ್ಮನಿಲ್ಲ ಅವನ ಸುರೇಶ್ನ ಕರ್ಕೊಂಡೋಗಿ ಬಿಡಪ್ಪ ಅಂದಿದ್ರೆ ಬಿಡ್ತಾ ಇರಲಿಲ್ಲ. ಹಾ, ಅವಳಿಗೆ ಬರಕ್ ಇಷ್ಟ ಇಲ್ಲ ತಕಳ, ಬರಕ್ ಇಷ್ಟ ಇಲ್ಲ, ಅದಕ್ಕೆ ಅವಳು ಅಲ್ಲೇ ಇರೋದು.
ಹೌದೇ, ಬರಲ್ಲ ಅಂತೀಯಾ?
ಬರಲ್ಲ ಅವಳು. ನನ್ನ ಮಾತು ಕೇಳ, ನಾನು ನಿಮ್ಮ ಅತ್ತಿಗೆ ಅಲ್ಲ, ತಾಯಿ ಇದ್ದಂಗೆ ಅತ್ತಿಗೆ ಅಂತಂದ್ರೆ ನಾನು ನಿನ್ ಕೆಟ್ಟದ್ ಬಯಸ್ತೀನಿನಾ? ಅವಳು ಬರಲ್ಲ ಅವಳು. ಅವ್ರ ಅಮ್ಮನು ಅವಳ ತಂಗಿ ಎಲ್ಲ ಸೇರ್ಕೊಂಡು ಅವಳ ತಲೆ ಕೆಡ್ಸಾಕಿರ್ತಾರೆ. ಏನನ್ನ ಮಾಡ್ಕೊ ಹೋಗು, ನಂಗೇನಾಗ್ಬೇಕು? ಏನೋ ನಮ್ಮ ಚಿಕ್ಕವನು ಒಳ್ಳೆಯವನು, ಏನು ತಿಳಿಯಲ್ಲ ಅಂತ ನಾನು ಹೇಳಿದ್ರೆ ನನ್ನ ಮೇಲೆ ಜಗಳ ಪತ್ತೀಯ ಯಾವಾಗೂ ನೀನು?
ಸರಿ ಬಿಡು, ಹೋಗಿ ಕರ್ಕೊಂಬರ್ತೀನಿ ನಾನು.
ಹೇಳ್ಕೊತೀಯ? ಹೋಗ್ಬೇಡ ಕಂದಿಲ್ಲ, ಹೋಗ್ಬೇಡ, ಎರಡು ದಿವಸ ಬಿದ್ದಿರ್ಲಿ. ನೋಡ್ದಾ, ನಮ್ಮನೆಯವ್ರು ಯಾರು ಬರಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟು ದಿಗ್ಲು ಭಯನ ಉಟ್ಕೊಂತದೆ. ಹೋಗ್ಬೇಡ ಕಲ್ದಿರಿರುವ.
ನೀನು ಅದಾನೆ ಹೇಳಿದ್ದು ಹೋಗು ಅಂತ, ಇವಾಗ ಹೋಗ್ಬೇಡ ಅಂತೀಯ ನೀನು?
ಹೇಳಿದ್ನಿ ಯಾವಾಗ ಹೋಗು ಅಂತ. ಇವಾಗ ಏನೋ ಹೋಗೋದು ಬೇಡ ಅನ್ಸದೆ, ಹೋಗ್ಬೇಡ ಕಲ್ದಿರಿರು. ಬಂದ್ರೆ ಬರ್ಲಿ, ಬಿಟ್ರೆ ಬಿಡ್ಲಿ.
ಓ, ಬರ್ಲಿ ಬರ್ಲಿ, ಮಾತಾಡ್ತೀನಿ. ಎಷ್ಟು ದಿನ ಆಯ್ತು ಹೋಗಿ? ಹಬ್ಬ ಮುಗ್ದು ಎಷ್ಟು ದಿನ ಆಯ್ತು? ಹಾಂ, ಹಬ್ಬಕ್ಕೆ ಮುಂಚೆ ಹೋಗಿದ್ದು ನೋಡು, ಬಂದೇ ಇಲ್ಲ ನೋಡು. ಬರ್ಲಿ, ಸರಿಯಾಗಿ ಹೇಳಿ ಗೂಬಿಲ್ ಕಳಿಸ್ತೀನಿ.
ಓಹೋ, ಏನಪ್ಪ ನಮ್ಮ ಚಿಕ್ಕೋನು ಇಷ್ಟು ಬುದ್ಧಿ ಬಂದ್ಬಿಟ್ಟದ ನಮ್ಮ ಚಿಕ್ಕೋನ್ಕ. ಹಾ, ಇದಪ್ಪ ಇದಪ್ಪ ಮಾತಂತಂದ್ರೆ. ಹ್ಞೂ, ಹಂಗೆ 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 ನಿಂತ್ಕೊಬೇಕು. ನೋಡ್ದಾ ಹೆಂಗ್ ನಿಂತ್ಕೊಂಡಿದ್ಯಾ? ಹಾ, ಟಿವಿಗ್ಲಾಗ ಬರ್ತಾರಲ್ಲ ಪಿಕ್ಚರ್ ಆಕ್ಟರ್ಸ್ಗಳು, ಹಿಂಗೆ ನಿಂತ್ಕೊಳ್ಳೋದು, ಹಿಂಗೆ ನಿಂತ್ಕೊಬೇಕು ನೀನು. ಬಂದ್ರೆ ಹಿಂದೆ ಮುಂದೆ ನೋಡಿದ್ರೆ ಸರಿಯಾಗಿ ಎರಡು ಗೂಬಿಲ್ ಕಂಟಿಸ್ತಾರೆ ಹೇಳ್ತೀನಿ. ದುರಂಕರ ಅವಳ್ಕ. ನಮ್ ಚಿಕ್ಕವನು ಎಷ್ಟು ಕೆಲಸ ಮಾಡ್ತಾನೆ ತೋಟದಾಗ. ಹಾ, ಒಬ್ನೇ ಒದ್ಲಾಡ್ತಾನೆ. ಅಲ್ಲ, ತೋಟದಾಗ ಕೆಲಸ ಮಾಡ್ಬೇಕಾಗ್ತದೆ, ಮನೆ ಕೆಲಸ ಮಾಡ್ಬೇಕಾಗ್ತದೆ ಅಂತ ಹೋಗಿ ಅವ್ರ ಅಮ್ಮನ ಮನೆ ಕುತ್ಕೊಂಡು ನೋಡ್ದೇನಾ ಎಷ್ಟು ನಾಟಕ ಆಡ್ತಾಳೆ ಅವಳು.
ಬರ್ಲಿ ಬರ್ಲಿ, ನೀನು ನೋಡ ಎಷ್ಟು ಬಿರಿನ್ ಬಂದಿದ್ಯಾ, ಬರ್ಬೇಕನ್ನೋದು ಜ್ಞಾನ ಬೇಡ. ಬರ್ಲಿ, ಅವಳ ಮನೆಗೆ ಬರ್ಲಿ, ಸರಿಯಾಗಿ ಅಲ್ಲಿ ಬಿಡ್ತೀನಿ.
ನಮ್ಮಮ್ಮನು ನನ್ನ ಕಾಲಿಗೆ ಇಟ್ಕೊಂಡಿದ್ದೆ ಎಷ್ಟು ಮಾತು, ಹೋಗ್ಬೇಡ ಇನ್ನೆರಡು ದಿವಸ ಇರೇ, ಹೋಗ್ಬೇಡ ಇನ್ನೆರಡು ದಿವಸ ಇರೇ ಅಂತ. ನನಗ ಇಲ್ಲೇ ಪ್ರಾಣ, ಬರೀ ಅಲ್ಲಿ ದಿತ್ತಷ್ಟೇ ದಟ್ಟ, ಪ್ರಾಣ ಎಲ್ಲ ಇಲ್ಲ. ಏನ್ ಮಾಡ್ಕೊಂಡ್ರು ಎತ್ ಮಾಡ್ಕೊಂಡ್ರು, ಅಯ್ಯೋ ಮನೆಗೆ ಜನ ಇಲ್ಲ ಕಮ್ಮಿ ಅವ್ರೆ. ಹಾ, ನಮ್ಮ ಅತ್ತೆಗೆ ನೋಡಿದ್ರೆ ವಯಸ್ಸಾಗ್ಬಿಟ್ಟದೆ, ಮನೆಗಂತ ಮಾಡ್ತಾಳೋ ಇಲ್ಲ ಆಚೆ ಅಂತ ಮಾಡ್ತಾಳೋ ಅಂತ ನನಗೆ ಪ್ರಾಣ ಕೀಳ್ತಾ ಇತ್ತು. ಎದ್ದು ಬಿದ್ದು ಓಡ್ ಬನ್ನಿ. ನೋಡ್ದಾ ನೀನ್ ಎಟಕ್ಕೆ ಎಷ್ಟು ಮಾತ್ರ ಜ್ಞಾನ ಅದೇ? ಹಾ, ನೋಡ್ದೇನಾ?
ಏ ಸರೋಜ, ಹೇಳಿದ್ನೇ ಹೇಳ್ಬೇಡ ನೀನು, ಆಯ್ತಾ? ಅವಳು ಬರ್ಲಿ, ಆಮೇಲೆ ನೋಡು ಏನು ಮಾಡ್ತೀನಿ ಅಂತ.
ಮನೆಯಿಂದ ಆಚ್ಕಾಕ ಮನೆಗೆ ಸೇರ್ಸ್ಕೊಂಡ್ ಕುಡ್ದು ಮನೆ ಬಾಗ್ಲಿಗೆ ಬಂದವಳಂದ್ರೆ ಮನೆಯಿಂದ ಆಚ್ಕಾಕ ಹೇಳ್ತೀನಿ. ಎಷ್ಟು ಚೇಷ್ಟಿಗೆ ಮಾಡ್ತಾಳೆ ಅವಳು. ಹಾ, ಭಯ ಭಕ್ತಿನೇ ಇಲ್ಲ. ಏನ್ ಆಟ ಆಡ್ತಾಳೆ ನೋಡು ಅವಳು. ಸರಿಯಾಗಿ ಬಿಡ್ಬೇಕು ನೋಡ ಅವಳ್ಕ. ಬಿಡ್ಬೇಕಂದ್ರೆ ಹಂಗಿಂಗ್ ಬಿಟ್ಕೊಡ್ದು ಸರಿಯಾಗಿ ಬಿಡ್ಬೇಕು.
ಬಿಡ್ತೀನಿ ಬಿಡ್ತೀನಿ, ಸುಮ್ಮನೆ ಬಿಡ್ತೀನಿ ಅವಳನ್ನ, ಸರಿಯಾಗಿ ಬಿಡ್ತೀನಿ, ನೋಡ್ತಾ ಇರು.
ಮನ್ಕೋಗ ನಡಿ, ಕಾಪಿ ಮಾಡ್ಕೊಡ್ತೀನಿ ಕುಡಿ ಅಂತ ನಡಿ. ಇನ್ಮೇಲೆ ನಾನು ಹೇಳ್ದಂಗೆ ಕೇಳ್ಬೇಕು ನೀನು.
ಹ್ಞೂ ಆಯ್ತು ಬಾ.
ಏನೇ ಬೆಟ್ನ ಬರಲ್ಲಪ್ಪ ವಿಡಿಯೋನಾಗ ಏನೋ ಒಂದಷ್ಟು ಕಾಮಿಡಿ ಮಾಡೋಣ ಅನ್ಕೊಂತೀನಿ. ಕಾಮಿಡಿ ಮಾಡೋದು ಯಾರು ನೋಡಲ್ಲ, ಬೆಟ್ನು ಬರಲ್ಲ, ಏನು ಮಾಡೋಕ್ಕಾಗಲ್ಲ. ನಮ್ಮ ಪಾಡಿಗೆ ಎಲ್ಲ ಹೋಗಿ ಕುತ್ಕೊಂಡಿದ್ರು, ಅಷ್ಟೊತ್ತು ಬರೋಣ. ಓಹೋ, ಏನಪ್ಪ ನಮ್ಮ ಮೊಮ್ಮಗಳು ಬಂದ್ಬಿಟ್ಲು. ಏಯ್ ಬಾಯ್ ಬಾಯ್, ಯಾವ ಬಂದಿರ ನೀನು? ಬರ್ದಿನ ಬರ್ದಿನ. ಏನು ನಮ್ದೇನಿಲ್ಲ, ಕೆಲಸ ಇಲ್ಲ, ಯಾರು ನಮ್ಗೆ ನೋಡಲ್ಲ. ಬರ್ತೀನಿ, ಊರಿಗೆ ಬರ್ತೀನಿ. ಬಂದ್ಬಿಟ್ಟದಲ್ಲಮ್ಮ ಇದು ನನ್ನ ಮುದ್ಕನ್ನು. ಏನ ಸಾವಿತ್ರಮ್ಮ ಇವಾಗ ಬಂದ? ಊರಣ ಏನ್ ಗಲಾಟೆ ಅಂದ್ರೆ ಗಲಾಟೆ. ಓ ಬರ್ಬೇಕು ಬರ್ಬೇಕು ಅಂತ. ಬಟ್ಟೆಗೂ ಕೂಡ ಬೇರೆ ಹಾಕ್ಸ್ಕೊಂಡಿಲ್ಲ, ರಾಮು ಬೇರೆ ಬಂದಿಲ್ಲಲ್ಲ, ನೋಡ್ಬೇಕು ನೋಡ್ಬೇಕಂತ ಗಲಾಟೆ. ಬಂದ್ಬಿಡದಮ್ಮ ಬಂದ್ಬಿಡದೆ ನನ್ನ ಮಹಾರಾಣಿ ಇವಳು ಬಂದ್ಬಿಟ್ಟ ತಾತ ನೋಡ್ಕೊಂಡು. ಅಣಿ ಯಾರದು? ಏ ಕಳ ನೋಡಿ ಯಾರು ಬಂದಾರ ನೋಡು. ನಿಮ್ಮ ಅಜ್ಜಿ ಹೋಗ್ತಾಳ? ಹಾ ಬಾ ಬಾ, ಅಂಗಡಿ ಕರ್ಕೊಂಡು ಹೋಗ್ತೀನಿ ಬಾ. ರಾಮು ಬಾರ. ಬಾಮ ಕರ್ಕೊಂಡು ಹೋಗ್ತೀನಿ ಬಾ. ನಾನು ತಂದಿದ್ದೀನಿ ಎಲ್ಲ ತಿನ್ನಕ. ರಾಮ, ನಮ್ಮ ಅಮ್ಮ ನೋಡಿ ಜಾಸ್ತಿ ದಿನ ಆಯ್ತು, ಹಂಗ ಅಂಗಡಿ ತಂದು ಕರ್ಕೊಂಡು ಹೋಗಿ ಬರ್ತೀನಿ. ನಮ್ಮ ಮುದ್ದು ಅಮ್ಮ ಇದು, ನನ್ನ ಮುದ್ದು ಬಂಗಾರ ಇದು. ನಾನು ಮುದ್ದು ಬಂಗಾರ ಬಂದ್ಬಿಟ್ಟದಮ್ಮ ನಾನು ಉಳ್ಕೊಂಡು. ಮುಂದುವರಿಯುವುದು.